ಈಗ ಹಲಸಿನ ಹಣ್ಣಿನ ಸುಗ್ಗಿ ಕಾಲ. ಹಲಸಿನ ಹಣ್ಣಿಂದ ಏನೇನೆಲ್ಲ ಸಿಹಿ ತಿಂಡಿ ಮಾಡ್ಬೋದು, ನೂರಾರು ರೀತಿ. ಇದು ಹಲಸಿನ ಹಣ್ಣಿನ ಪಾಯಸ. ಇತ್ತೀಚೆಗೆ ಹಲಸಿನ ಹಣ್ಣಿನ ಪಾಯಸ ಹೆಚ್ಚು ಪ್ರಸಿದ್ಧಿ ಪಡಿತಾ ಇದೆ. ಮೊದಲು ಮಲೆನಾಡಿನಲ್ಲಿ ಹಲಸು ಬೆಳೆಯೋ ಪ್ರದೇಶಗಳಲ್ಲಿ ಅಪರೂಪಕ್ಕೆ ಇದನ್ನು ಮಾಡ್ತಾಯಿದ್ರು. ಈಗ ಹಾಗಲ್ಲ, ಯಾವುದೇ ಸಭೆ ಸಮಾರಂಭದಲ್ಲೂ ಕೂಡ ಹಲಸಿನ ಹಣ್ಣಿನ ಪಾಯಸವನ್ನು ಹೆಚ್ಚು ಮಾಡ್ತಾರೆ, ಹೆಚ್ಚು ಬಳಸ್ತಾರೆ. ಇದಕ್ಕೊಂದು ಕಾರಣ ಇದೆ. ಹಲಸಿನ ಹಣ್ಣಿನ ಘಮ ಇದೆಯಲ್ಲ, ಆ ಸುವಾಸನೆ ಈ ಒಂದು ಪಾಯಸಕ್ಕೆ ವಿಶೇಷ ರೀತಿಯ ಒಂದು ಮುದ ನೀಡುತ್ತೆ. ನೋಡಿ, ಇದು ನಮ್ಮ ಮನೇಲಿ ಮಾಡಿದ್ದ ಹಲಸಿನ ಹಣ್ಣಿನ ಪಾಯಸ. ಇದಕ್ಕೆ ತುಪ್ಪ ಸೇರಿಸಿದರೆ ಇನ್ನೂ ಚೆಂದ. ಈ ಹಲಸಿನ ಹಣ್ಣಿನ ಪಾಯಸಕ್ಕೆ ಯಾವ ರೀತಿ ತಯಾರಿ ಅಂತ ಹೇಳಿದ್ರೆ ಅದೇನು ವಿಶೇಷ ಇಲ್ಲ. ಹಲಸಿನ ಹಣ್ಣಿನ ತೊಳೆಯನ್ನು ಸಣ್ಣದಾಗಿ ಕತ್ತರಿಸಿ ಅದನ್ನು ತುಪ್ಪದಲ್ಲಿ ಹುರಿಬೇಕು. ತುಪ್ಪದಲ್ಲಿ ಹುರಿದ ನಂತರ ಆ ಹಲಸಿನ ತುಪ್ಪದಲ್ಲಿ ಹುರಿದಂಥ ಹಲಸಿನ ಸಣ್ಣ ಸಣ್ಣ ಹೋಳುಗಳನ್ನು ಹಾಲಿನಲ್ಲಿ ಬೇಯಿಸಬೇಕು. ಅದು ಬೆಂದ ನಂತರ ಯಾವುದೇ ಪಾಯಸ, ಶಾವಿಗೆ ಪಾಯಸ ಇರ್ಬೋದು, ಗೋಧಿ ಕರಿ ಪಾಯಸ ಇರ್ಬೋದು, ಹೆಸರುಬೇಳೆ ಪಾಯಸ ಇರ್ಬೋದು, ಕಡಲೆಬೇಳೆ ಪಾಯಸ ಇರ್ಬೋದು, ಶಾವಿಗೆ ಪಾಯಸ ಇರ್ಬೋದು, ಅದು ಕುದೀತಾ ಇರಬೇಕಾದ್ರೆ ಇದನ್ನೆಲ್ಲ ಅದಕ್ಕೆ ಮಿಶ್ರ ಮಾಡಬೇಕು. ಮಾಡಿ ಒಂದು ಕುದಿ ಬರೆಸ್ಬಿಟ್ರೆ ನಮ್ಮ ಹಲಸಿನ ಹಣ್ಣಿನ ಪಾಯಸ ತಯಾರಾಗ್ಬಿಡುತ್ತೆ. ಹಾಗಾಗಿ ಹಲಸಿನ ಹಣ್ಣಿನ ಪಾಯಸದ ರೆಸಿಪಿ ಏನು ವಿಶೇಷ ಇಲ್ಲ. ನಮ್ಮೆಲ್ಲ ಪಾಯಸದ ರೀತಿಯಲ್ಲೇ ಮಾಡೋದು. ಅದನ್ನು ತುಪ್ಪದಲ್ಲಿ ಹುರಿದು ಹಾಲಲ್ಲಿ ಬೇಯಿಸಿ ಮಿಶ್ರ ಮಾಡಿಬಿಟ್ರೆ ಹಲಸಿನ ಹಣ್ಣಿನ ಪಾಯಸ ರೆಡಿ ಆಗಿಬಿಡುತ್ತೆ. ಅದಕ್ಕೆ ವಿಶೇಷವಾದ ಹಲಸಿನ ಹಣ್ಣಿನ ಸುವಾಸನೆ ಆ ಪಾಯಸದಲ್ಲಿರುತ್ತೆ ಮತ್ತು ರುಚಿನಲ್ಲಿ ಕೂಡ ಹಲಸಿನ ಹಣ್ಣು ಇರುತ್ತೆ. ಹಾಗಾಗಿ ಈಗ ಹಲಸಿನ ಹಣ್ಣಿನ ಪಾಯಸ ಹೆಚ್ಚು ಪ್ರಸಿದ್ಧಿಯಾಗ್ತಾ ಇದೆ. ಇದರಿಂದ ಹಲಸಿನ ಹಣ್ಣಿನ ಬೇಡಿಕೆ ಕೂಡ ಹೆಚ್ಚಾಗ್ತಿದೆ. ಇವತ್ತು ಬೆಂಗಳೂರಿನಂಥ ಪಟ್ಟಣ ಪ್ರದೇಶಗಳಲ್ಲಿ ಮದುವೆ ಸಮಾರಂಭಗಳಲ್ಲಿ ಹಲಸಿನ ಹಣ್ಣಿನ ಪಾಯಸಕ್ಕೆ ಭಾಳ ಬೇಡಿಕೆ ಇದೆ. ಹಾಗಾಗಿ ಹಲಸಿನ ಹಣ್ಣು ಪೇಟೆ ಪ್ರದೇಶಗಳಲ್ಲಿ ಹೆಚ್ಚು ಹೆಚ್ಚು ಮಾರಾಟ ಕೂಡ ಆಗ್ತಾಯಿದೆ. ಇದು ಹಲಸಿನ ಹಣ್ಣಿನ ಸೀಸನ್, ಅಂದರೆ ಹಲಸಿನ ಹಣ್ಣಿನ ಸುಗ್ಗಿ ಕಾಲ. ಇನ್ನೂ 2 ತಿಂಗಳು ಹಲಸಿನ ಹಣ್ಣು ಹೆಚ್ಚು ಹೆಚ್ಚು ಬರ್ತಾ ಇದೆ ಮಾರ್ಕೆಟಿಗೆ. ಹಾಗಾಗಿ ಹಲಸಿನ ಹಣ್ಣಿನ ವಿವಿಧ ರುಚಿಯ ಸಿಹಿ ತಿಂಡಿಗಳು ಕೂಡ ಈ ಕಾಲ. ಈಗ ಮದುವೆ ಸಮಾರಂಭಗಳು, ಮತ್ತು ದೇವಸ್ಥಾನಗಳ ಸಮಾರಂಭಗಳು ಈ ಕಾಲದಲ್ಲಿ ಹೆಚ್ಚು. ಹಾಗಾಗಿ ಹಲಸಿನ ಹಣ್ಣಿನ ಪಾಯಸ ಹೆಚ್ಚು ಬಳಕೆ ಆಗ್ತಿದೆ. ಇಲ್ಲಿ ನೋಡಿ, ಈ ಹಲಸಿನ ಹಣ್ಣಿನ ಪಾಯಸದ ನೋಟ.